ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನನ್ನ ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನನ್ನ ತಾ ಹೇಳಿದ ನಲ್ಲ.
ಯೇಸು ಕೈಬಿಡನು ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನ ಆಹ್ವಾನಿಸುತ್ತೇನೆ. ಈ ದಿನ ನಾವು ನಫ್ತಾಲಿ ಈ ಕುಲದ ಕುರಿತು, ಈ ಮಗನ ಕುರಿತು ನಾವು ಧ್ಯಾನ ಮಾಡ್ತೇವೆ. 49ನೇ ಅಧ್ಯಾಯ ಆದಿಕಾಂಡ 21ನೇ ವಚನ. ನಫ್ತಾಲಿ ಬಿಡಿಸಿಕೊಂಡಿರುವ ಜಿಂಕೆಯಂತಿದ್ದಾನೆ, ಅವನಿಂದ ಇಂಪಾದ ಮಾತುಗಳು ಉಂಟಾಗ್ತದೆ. ನಫ್ತಾಲಿ ಇವನಿಗೆ ಎರಡು ಆಶೀರ್ವಾದ, ಬಿಡಿಸಿಕೊಂಡಿರುವಂತ ಜಿಂಕೆ ಅಂತ ಇರ್ತಾನೆ, ಎರಡು ಇವನಿಂದ ಇಂಪಾದ ಮಾತುಗಳು ಉಂಟಾಗ್ತದೆ. ಸೊ ಇಲ್ಲಿ ಬಹಳ ಪ್ರಾಮುಖ್ಯವಾದ ಒಂದು ವಿಷಯ ಏನೆಂಬುದನ್ನು ನಾವು ನೋಡ್ಬೇಕಾದ್ರೆ, ಮುಖ್ಯವಾಗಿ ಯಾರ್ಯಾರು ಚರ್ಚ್ ಪ್ಲಾಂಟಿಂಗ್ ಮಾತ್ರವಲ್ಲದೆ ಸಭೆಗಳನ್ನ ಸ್ಥಾಪನೆ ಮಾಡ್ತಾ ಇದ್ದೀರಾ, ಸುವಾರ್ತೆ ಸಾರ್ತಾ ಇದ್ದೀರಾ, ಮಾತ್ರವಲ್ಲದೆ ಅನೇಕರನ್ನ ದೇವರ ಬಳಿಗೆ ತರ್ತಾ ಇದ್ದೀರಾ, ನಿಮಗೆ ಈ ನಫ್ತಾಲಿ ಕುಲದಿಂದ ಉಂಟಾಗುವಂತ ಆಶೀರ್ವಾದ ದೇವರು ನಿಮಗೆ ಕೊಡ್ತಾರೆ. ಎರಡು ಆಶೀರ್ವಾದ, ಇವನು ಬಿಡಿಸಿಕೊಂಡಿರುವಂತ ಜಿಂಕೆ ಅಂತಿದ್ದಾನೆ. ನಾವು ಹಬಕ್ಕೂಕನ ಪ್ರವಾದನೆ ಗ್ರಂಥದಲ್ಲಿ ನೋಡ್ತೀವಿ, ಕರ್ತನು ನಿನ್ನ ಕಾಲುಗಳನ್ನ ಜಿಂಕೆ ಕಾಲಿನಂತೆ ಚುರುಕು ಮಾಡಲಿ ಎಂಬುದಾಗಿ ನಾವು ನೋಡ್ತೀವಿ. ಈ ಜಿಂಕೆ ಬಲೆಯಲ್ಲಿ ಸಿಕ್ಕಾಕೊಂಡ್ಬಿಟ್ರೆ ಅಥವಾ ಈ ಜಿಂಕೆ ಒಂದು ದುಷ್ಟ ಪ್ರಾಣಿಯ ಒಂದು ಬಾಯಲ್ಲಿ ಸಿಕ್ಕಾಕೊಂಡ್ಬಿಟ್ಟು ಯಾವ ರೀತಿ ಬಿಡಿಸ್ಕೊಂಡಿದ್ರೆ ಅದು ಹೇಗಿರುತ್ತೆ, ಅದೇ ತರ ಪ್ರಿಯ ದೇವರ ಮಕ್ಕಳೇ, ಸೈತಾನಿಂದ ಬಿಡುಗಡೆ ಹೊಂದಿದವರು ಏನ್ ಮಾಡ್ತಾರೆ, ಅವರ ಬಾಯಲ್ಲಿ ಇಂಪಾದ ಮಾತುಗಳಿರ್ತದೆ, ಅವರ ಬಾಯಲ್ಲಿ ಪ್ರಕಟಣೆಗಳಿರ್ತದೆ, ಅವರ ಬಾಯಲ್ಲಿ ಒಳ್ಳೆಯ ಮಾತುಗಳಿರ್ತದೆ ಎಂಬುದಾಗಿ ನಾವು ನೋಡೋರಾಗಿದ್ದೇವೆ. ಸೊ ಪ್ರಿಯ ದೇವರ ಮಕ್ಕಳೇ, ನಿಮ್ಮಲ್ಲಿ ಇಂಪಾದ ಮಾತುಗಳಿರ್ಬೇಕು. ಮುಖ್ಯವಾಗಿ ಕ್ರೈಸ್ತರಲ್ಲಿ ಪಾಪದಿಂದ ನಾವು ಬಿಡುಗಡೆ ಆಗಿದ್ರೆ ನಮ್ಮಲ್ಲಿ ಇಂಪಾದ ಮಾತುಗಳಿರ್ತದೆ. ಕ್ರೈಸ್ತರ ಮಾತುಗಳು ಇಂಪಾದ ಮಾತುಗಳಾಗಿರ್ಬೇಕು. ಕ್ರೈಸ್ತರ ಒಂದು ಮಾತುಗಳು ಸ್ವಾರಸ್ಯವುಳ್ಳ ಮೃದುವಾದ ಮಾತುಗಳಾಗಿರ್ಬೇಕು. ನೀನು ನಾನು ಪಾಪದಿಂದ ಬಿಡುಗಡೆ ಆಗಿದ್ರೆ ನನ್ನಲ್ಲಿ ನಿನ್ನಲ್ಲಿ ಒರಟು ಮಾತುಗಳು ಬರೋದಿಲ್ಲ. ಫ್ಯಾಮಿಲಿಯಲ್ಲಿ ಒರಟು ಮಾತುಗಳಿರಬಾರ್ದು, ಮಾತ್ರವಲ್ಲದೆ ನಮ್ಮ ಕುಟುಂಬಗಳಲ್ಲಿ ಒರಟು ಮಾತುಗಳಿರಬಾರ್ದು, ದೇವ ಮಕ್ಕಳ ಮಧ್ಯದಲ್ಲಿ ಒರಟು ಮಾತುಗಳಿರಬಾರ್ದು. ಆ ರೀತಿ ಒರಟು ಮಾತುಗಳಿದ್ರೆ ದೇವರೇ ನಮಗೆ ಮೃದುವಾದ ಮಾತು ಕೊಡು. ಮುಖ್ಯವಾಗಿ ಇಲ್ಲಿ ನಫ್ತಾಲಿ ಕುಲದ ಇಂಪಾದ ಮಾತುಗಳಿತ್ತು ನೋಡ್ರಿ. ದೇವರ ಸೇವಕರ ಬಾಯಲ್ಲಿ, ದೇವ ಮಕ್ಕಳ ಬಾಯಿನಲ್ಲಿ ಇಂಪಾದ ಮಾತುಗಳಿರ್ಬೇಕು. ಕೊಲೊಸ್ಸೆಯಲ್ಲಿ ಬರೆದಿದೆ, ನಿಮ್ಮ ಸಂಭಾಷಣೆಯು ಇಂಪಾಗಿಯೂ ರಸವತ್ತಾಗಿಯೂ ಇರಲಿ ಎಂಬುದಾಗಿ ನಾವು ನೋಡ್ತೀವಿ. ಒಂದ್ ವೇಳೆ ನಿಮ್ಮಲ್ಲಿ ಆ ಸ್ವಾರಸ್ಯ ಇಲ್ವಾ, ಅನೇಕರಿಗೆ ನೀವು ಉತ್ತರ ಕೊಡಕ್ಕಾಗ್ತಾ ಇಲ್ವಾ? ಇವತ್ತು ದೇವರು ಖಂಡಿತವಾಗಿ ಸೇವಕರು, ಮುಖ್ಯವಾಗಿ ಸೇವೆ ಮಾಡುವಂಥವರಿಗೆ ಮಾತ್ರವಲ್ಲದೆ ವಿಶ್ವಾಸಿಗಳಾಗಿದ್ರು ನೀವು ಮತ್ತೊಬ್ಬರಿಗೆ ಬುದ್ಧಿವಾದ ಹೇಳುವರು. ನಿಮ್ಮ ಮನೆಯಲ್ಲಿ ಬರೀ ಒರಟು ಒರಟು ಮಾತುಗಳು, ಬಿರುಸಾದ ಮಾತುಗಳಿದ್ರೆ, ಅಯ್ಯೋ ನನಗೆ ಮೃದುವಾದ ಮಾತುಗಳು ಕೊಡಪ್ಪ ಎಂಬುದಾಗಿ ದೇವ್ರಿಗೆ ಕೇಳ್ರಿ, ಖಂಡಿತವಾಗಿ ಕರ್ತ ನಿಮಗೆ ಕೊಡ್ತಾರೆ. ಆಮೇನ್. ಪ್ರಾರ್ಥನೆ ಮಾಡೋಣವಾ? ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡಿದಂಥ ನಮ್ಮ ಸ್ವರ್ಗೀಯ ತಂದೆ ಆದ ದೇವರೇ, ನಫ್ತಾಲಿ ಕುಲದಲ್ಲಿರುವಂಥ ಎರಡು ವಾಗ್ದಾನಗಳನ್ನ ಯಾರ್ಯಾರಿಗೆ ಇವತ್ತು ವಾಕ್ಯ ಕೇಳ್ತಾ ಇದ್ದಾರೋ ಅವರ ಜೀವಮಾನದಲ್ಲಿ ನೆರವೇರಿಸಪ್ಪ. ಇಂಪಾದ ಮಾತುಗಳನ್ನು ಅವರು ಕೊಡು. ಮಾತ್ರವಲ್ಲದೆ ಯಾವ್ಯಾವ ಪಾಪದಲ್ಲಿ ಸಿಲುಕಿಕೊಂಡಿದ್ದಾರೋ, ಬಲೆಯಲ್ಲಿ ಸಿಲುಕಿಕೊಂಡಿದ್ದಾರೋ, ಅಡಿಕ್ಷನ್ ಅಲ್ಲಿ ಸಿಲುಕಿಕೊಂಡಿದ್ದಾರೋ, ದೇವರೇ ನಫ್ತಾಲಿ ಬಿಡಿಸಿಕೊಂಡಿರುವಂತ ಜಿಂಕೆ ಅಂತಿದ್ದಾನೆ ಎಂಬುದಾಗಿ ಹೇಳುವ ಹಾಗೆ ಈ ಮಕ್ಕಳೆಲ್ಲರೂ ಬಿಡುಗಡೆ ಹೊಂದ್ಬೇಕಪ್ಪ. ಯಾರ್ಯಾರು ಇವತ್ತು ಅಡಿಕ್ಷನ್ ಅಲ್ಲಿ ಇದ್ದಾರೆ, ಮುಖ್ಯವಾಗಿ ಯಾವ್ಯಾವ ತರದ ಅಡಿಕ್ಷನ್ ಅಲ್ಲಿ ಇದ್ದಾರೆ ದೇವರೇ, ಅದು ಎಲ್ಲಾದ್ರಿಂದಲೂ ಎಲ್ಲರನ್ನು ಬಿಡುಗಡೆ ಮಾಡಪ್ಪ. ಬಾ ತಂದೆಯಾದ ದೇವರೇ, ಯಾರ್ಯಾರು ರಹಸ್ಯವಾಗಿ ಪಾಪಗಳಲ್ಲಿ ಇದ್ದಾರೋ, ಯಾರ್ಯಾರು ದೇವರೇ ಕಂಪ್ಯೂಟರ್ ಅಲ್ಲಿ, ಇಂಟರ್ನೆಟ್ಗಳಲ್ಲಿ ಮಾತ್ರವಲ್ಲದೆ ಇನ್ನು ಯಾವ್ಯಾವ ಒಂದು ತರದ ಪಾಪಗಳಲ್ಲಿದ್ದಾರೋ ಅದೆಲ್ಲದ್ರಿಂದಲೂ ಅವ್ರನ್ನ ಬಿಡುಗಡೆ ಮಾಡು. ಆವಾಗಲೇ ಅವರಿಗೆ ಇಂಪಾದ ಮಾತುಗಳು ಬರ್ತದೆ ಎಂಬುದಾಗಿ ನಿನ್ನ ವಾಕ್ಯದಲ್ಲಿ ಹೇಳ್ತದೆ. ಆ ರೀತಿ ನೀ ಮಾಡ್ತೀಯ, ಅದಕ್ಕಾಗಿ ಸ್ತೋತ್ರ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ಸ್ವಾಮಿ, ಆಮೇನ್. God bless you. ಸ್ವರ್ಗದ ಆನಂದ ನಿಮ್ಮೆಲ್ಲರನ್ನು ತುಂಬಿ ತುಳುಕಲಿ. ಆಮೇನ್.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಗಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು.
ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು, ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಅನಂತ ನಿರೀಕ್ಷೆ ಏನಾಗಿದೆ, ಕಾಲವು ತೀರಲಾಗಿ. ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.